Hi, hello, ನಮಸ್ತೆ. ನಾನು ದೀಕ್ಷಿತಾ Clinton, makeup artist and makeup educator. Welcome back to my YouTube channel, Makeup and My Life. Yes, so ಎಲ್ಲದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಸೊ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಸೊ ಫ್ಯೂಚರಲ್ಲಿ ಯಾವುದೇ ಥರ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ, so that you can watch my videos and support me. So already subscribe ಆಗಿರೋರಿಗೆ and like ಮಾಡ್ತಿರೋರಿಗೆ, share ಮಾಡ್ತಿರೋರಿಗೆ and comment ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಎಂಕರೇಜ್ ಮಾಡ್ತಿರೋರಿಗೆ and so many of them ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಡೌಟ್ಸ್ ಕೇಳ್ತಾ ಇದ್ದೀರಾ. ಆ್ಯಂಡ್ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ದಾಗ ಇನ್ಸ್ಟಾಗ್ರಾಮಲ್ಲಿ ಬಂದು DM ಮಾಡಿ ಕೇಳ್ತಾ ಇದ್ದೀರಾ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ. And so many are giving suggestions that ಈ ಥರ ವಿಡಿಯೋಸ್ ಅಪ್ಲೋಡ್ ಮಾಡಿ, ತುಂಬ ಯೂಸ್ಫುಲ್ ಆಗ್ತದೆ, ತುಂಬ ಕಲಿತಾ ಇದ್ದೀವಿ ಅಂತಲೂ ನನಗೆ DM ಮಾಡ್ತಾ ಇದ್ದೀರಾ. So it is a kind of encouragement for me. Of course, I am very new to YouTube. So yeah, all these are motivating me to make lot of videos. Thank you so much. I will be always grateful for this. And yes, ತಡ ಮಾಡದೆ let's start with a video. So already ನಿಮ್ಗೊಂದು ಐಡಿಯಾ ಇರೋ ಥರ ತಮ್ಮನೇಲಿ ನೋಡಿರ್ತೀರಾ. So how to become an successful makeup artist. Successful makeup artist ಅಂದರೆ ಯಾರು? ಸೊ ಫಸ್ಟ್ ಆಫ್ ಆಲ್ ಈ ಕ್ವಶನ್ಗೆ ಆನ್ಸರ್ ಬಂದು, ಒನ್ ಮಂತ್ ಕೋರ್ಸ್ ಮಾಡಿರ್ತೀರಾ, ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಮುಗಿಸಿರ್ತೀರಾ ಆ್ಯಂಡ್ ಸರ್ಟಿಫಿಕೇಶನ್ ಕೂಡ ಆಗಿರುತ್ತೆ, ಸರ್ಟಿಫಿಕೇಟ್ ನಿಮ್ಮ ಕೈಗೆ ಬಂದಿರುತ್ತೆ. ಸೊ ಇದಿಷ್ಟ ಆಗ್ಬಿಟ್ರೆ ನೀವು ಮೇಕಪ್ ಆರ್ಟಿಸ್ಟ್ ಆಗಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಇನ್ನೊಂದು, ಯೂಟ್ಯೂಬ್ ವೀಡಿಯೋಸ್ ನೋಡಿ ಮೇಕಪ್ ಕಲಿತೀನಿ, ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಲ್ಲಿ ಬಯೋನಲ್ಲಿ "makeup artist DM for bookings" ಅಂತ ಹಾಕೋತೀನಿ. No, this is also not going to work out. So successful makeup artist ಅಂದರೆ ಏನು ಅಂದರೆ, ಸೊ ಯಾರ ಹತ್ರ ಕಲಿತೀರಾ, ಎಷ್ಟು ದೊಡ್ಡ ಇನ್ಸ್ಟಿಟ್ಯೂಷನಲ್ಲಿ ಕಲಿತೀರಾ, ಎಷ್ಟು ದೊಡ್ಡ ಸರ್ಟಿಫಿಕೇಟ್ ಇದೆ, ಎಷ್ಟು ಚೆನ್ನಾಗಿರೋ ಸರ್ಟಿಫಿಕೇಟ್ ಇದೆ, ಎಷ್ಟು ಲಕ್ಷ ಖರ್ಚು ಮಾಡಿದ್ದೀರಾ, so this is not important. So course complete ಮಾಡಿರ್ತೀರಾ, well and good, fine, super. Certification ಆಗಿರುತ್ತೆ, yes, certification also really good, but certification is just a part of course ಅಷ್ಟೇ. ಸೊ ನಿಮ್ಮ ಕೈಯಲ್ಲಿ ಸರ್ಟಿಫಿಕೇಟ್ ಇದೆ, ಬಟ್ ನಿಮ್ಮ ಕೈಯಲ್ಲಿ ಕೆಲಸ ಇಲ್ಲ ಅಂದರೆ ವೇಸ್ಟ್ ಅಲ್ವಾ? ಸೊ ಸಕ್ಸಸ್ಫುಲ್ ಮೇಕಪ್ ಆರ್ಟಿಸ್ಟ್ ಅಂದರೆ ಯಾರು ಅಂದರೆ, ಕೋರ್ಸ್ ಅಟೆಂಡ್ ಮಾಡಿರ್ತಾರೆ, ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ. ಸರ್ಟಿಫಿಕೇಟ್ ತೊಗೊಂಡಿದ ತಕ್ಷಣ ಟೇಕನ್ ಫಾರ್ ಗ್ರಾಂಟೆಡ್ ಥರ ಸುಮ್ಮನೆ ಕುತ್ಕೊಳ್ದೇನೆ ತುಂಬ back to back like practice ಮಾಡಿ ಮಾಡಿ ಮಾಡಿ, ಸೊ ಎಷ್ಟು ಕಲ್ತಿರ್ತಾರಲ್ಲ ಅದಕ್ಕಿಂತ ಡಬಲ್ ಪ್ರಾಕ್ಟೀಸ್ ಮಾಡಿ ಇಂಪ್ರೂವ್ ಆಗೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅದಾದಮೇಲೆ ಒಬ್ಬರ ಹತ್ರ ಕಲ್ತ್ಬಿಟ್ಟಾದ್ಮೇಲೆ ನಾನು ಮೇಕಪ್ ಆರ್ಟಿಸ್ಟ್ ಆಗೋದೆ, ನನಗೆಲ್ಲ ಗೊತ್ತು ಅನ್ನೋದನ್ನ ಬಿಟ್ಟು ಬೇರೆ ಬೇರೆ ಆರ್ಟಿಸ್ಟ್ಗಳ ಹತ್ರ ಮಾಸ್ಟರ್ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿ, ಅವರ ಮೇಕಪ್ ಸ್ಕಿಲ್ಸ್ನ, ಟೆಕ್ನಿಕ್ಸ್ನ ಇಂಪ್ರೂವ್ ಮಾಡಿಕೊಂಡು, ಅಪ್ಗ್ರೇಡ್ ಮಾಡಿಕೊಂಡು, ಅವ್ರನ್ನ ಅವರೇ ಇಂಪ್ರೂವ್ ಮಾಡಿಕೊಂಡು, over the years, over the months, first free ವರ್ಕಿಂದ start ಮಾಡಿ, ಪೋರ್ಟ್ಫೋಲಿಯೋ ಫೋಟೋಶೂಟ್ಸ್ ಮಾಡಿಸಿ, ಖರ್ಚು ಮಾಡಿ, so over the years like ಅಂದರೆ ಕ್ಲೈಂಟ್ಸ್ ನಂಬಿಕೆ ಗಳಿಸಿ, ಕ್ಲೈಂಟ್ಸ್ ನಂಬಿಕೆ ಉಳಿಸ್ಕೊಂಡು, ಒಳ್ಳೆ ರಿವ್ಯೂಸ್ನ ತೊಗೊಂಡು, ತುಂಬ ಕ್ಲೈಂಟ್ಸ್ಗಳನ್ನ ಅಟೆಂಡ್ ಮಾಡಿ, ಬರ್ತಾ ಬರ್ತಾ ಬ್ರೈಡಲ್ಸ್ ಕೂಡ ಅಟೆಂಡ್ ಮಾಡಿ, ತುಂಬ ಬ್ರೈಡ್ಸ್ಗಳನ್ನ ಅಟೆಂಡ್ ಮಾಡಿ, ಎಕ್ಸ್ಪೀರಿಯನ್ಸ್ ತೊಗೊಂಡು, ಅವ್ರನ್ನ ಅವ್ರನ್ನೇ ಇಂಪ್ರೂವ್ ಮಾಡಿಕೊಂಡು, ಫ್ರೀ ವರ್ಕಿಂದ ಸ್ಟಾರ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಅರ್ನ್ ಮಾಡೋ ಮಟ್ಟಿಗೆ ಬೆಳೀತಾರಲ್ಲ, so they are called successful makeup artist ಅಂತ ಅನ್ಸುತ್ತೆ. ಸೊ ನವಡೇಸ್ ನಿಮಗೆ ಗೊತ್ತಿರ್ಬೋದು, ಸೊ ಮೇಕಪ್ ಅನ್ನೋದು ಎಲ್ಲ ಕಡೆ like everyone like they want to become makeup artist. So first of all, makeup artist ಆಗೋಕ್ಕೆ ತುಂಬ ತುಂಬ ಹಾರ್ಡ್ ವರ್ಕ್ ಬೇಕು, ತುಂಬಾನೇ ರಿಸ್ಕ್ ತಗೋಬೇಕು, ತುಂಬ ಸ್ಯಾಕ್ರಿಫೈಸಸ್ ಮಾಡಬೇಕು. ಸೊ ಇದಕ್ಕೆಲ್ಲ ರೆಡಿ ಇದ್ದರೆ ನೀವು ಮೇಕಪ್ ಆರ್ಟಿಸ್ಟ್ ಕೋರ್ಸ್ನ ತಗೊಳ್ಳಿ, otherwise no. First of all, makeup course ಮುಗಿಸಿದ ತಕ್ಷಣ, ಸರ್ಟಿಫಿಕೇಟ್ ತೊಗೊಂಡಿದ ತಕ್ಷಣ ನೀವು ಮಾಡಬೇಕಾಗಿರೋ ಕೆಲಸ, ಸರ್ಟಿಫಿಕೇಟ್ನ ಗೋಡೆ ಮೇಲೆ ಹ್ಯಾಂಗ್ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ? ಸೊ ಯಾರೂ ಬರಲ್ಲ, ಮಾಡೆಲ್ಸ್ನ ಖರ್ಚು ಮಾಡೋಕ್ಕೆ ನಮಗೆ ದುಡ್ಡು, ಮಾಡೆಲ್ಸ್ಗೆ ಕರ್ಸ್ಬಿಟ್ಟು ಶೂಟ್ ಮಾಡ್ಸೋಕೆ ನಮ್ಮ ಹತ್ರ ದುಡ್ಡಿಲ್ಲ. ಒಂದು ಶೂಟ್ ಮಾಡಿಸ್ಬೇಕಂದ್ರೆ ಕಾಸ್ಟ್ಯೂಮ್ಗೆ ಖರ್ಚು ಮಾಡಬೇಕು, ಜ್ಯುವೆಲ್ರಿಗೆ ಖರ್ಚು ಮಾಡಬೇಕು, ಮಾಡೆಲ್ಗೆ ಪೇ ಮಾಡಬೇಕು, ಫೋಟೋಗ್ರಾಫರ್ಗೆ ಪೇ ಮಾಡಬೇಕು. ಅಷ್ಟೊಂದು ಬಜೆಟ್ ಇಲ್ಲ ಅಕ್ಕ, ಅಷ್ಟೊಂದು ಬಜೆಟ್ ಇಲ್ಲ ಮ್ಯಾಮ್ ಅಂತ ಹೇಳೋರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಸಿ, ಯಾರು ಏನಾದರೂ ಹೇಳ್ಕೊಳ್ಳಿ, ಯಾರು ನಿಮ್ಮನ್ನ ನೋಡಿ ನಗ್ಲಿ, ಸೊ ಆಡ್ಕೊಳ್ಳಿ, ಮಾತಾಡಲಿ, don't worry about it. First of all ನೀವೇನು ಮಾಡಬೇಕು ಅಂದರೆ, ಮನೇಲಿ ತಂಗಿ ಇದ್ದಾರಾ, ಫ್ರೆಂಡ್ಸ್ ಇದ್ದಾರಾ, ರಿಲೇಟಿವ್ಸ್ ಇದ್ದಾರಾ, ಇಲ್ಲ who are interested in makeup, ನಾನು ಮಾಡಿಸ್ಕೋತೀನಿ ಮೇಕಪ್ ಅಂತ ಹೇಳೋರು ಇದ್ದಾರಾ, ಅವ್ರನ್ನ ಕರ್ಕೊಳ್ಳಿ. ಮನೆಯಲ್ಲೇ ಮೇಕಪ್ ಮಾಡಿ, ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ, ಹೇರ್ ಸ್ಟೈಲ್ಸ್ ಮಾಡಿ. ಸೊ ಬಿಫೋರ್ ಆಫ್ಟರ್ ಪಿಕ್ಚರ್ಸ್ ತಗೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ, ಲೈಕ್ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಲೋಡ್ ಮಾಡಿ, ನಿಮ್ಮ ಸ್ಕಿಲ್ನ ನೀವು ತೋರಿಸ್ಕೊಳ್ಳಿ. ಸೊ ಡಿಫ್ರೆಂಟ್, ಒಂದಿನ ಸ್ಮೋಕಿ ಐಸ್ ಮೇಕಪ್ ಮಾಡಿದ್ರೆ, ಒಂದಿನ ಗ್ಲಿಟ್ರಿ ಐ, ಒಂದಿನ ಪಾರ್ಟಿ ಮೇಕಪ್, ಒಂದಿನ ಲೈಕ್ ಮುಹೂರ್ತಮ್ ಲುಕ್, ಒಂದಿನ ರಿಸೆಪ್ಷನ್ ಲುಕ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಮನೇಲಿರುವಂಥ ಕಾಸ್ಟ್ಯೂಮ್ಸ್ನೇ ಬಳಸಿ, ಮನೇಲಿರುವಂಥ ಜ್ಯುವೆಲ್ರಿನೇ ಬಳಸಿ, ನಿಮ್ಗೆ ಗೊತ್ತಿರೋರ್ನೇ ಕರೆದ್ಬಿಟ್ಟು ಮೇಕಪ್ ಮಾಡಿ, ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಚರ್ಸ್ ತೊಗೊಳ್ಳಿ, ಅದನ್ನು ಕೊಲಾಜ್ ಮಾಡಿ ಅಪ್ಲೋಡ್ ಮಾಡಿ. Day by day, day by day ಏನಾಗುತ್ತೆ ಅಂದರೆ, ನಿಮಗೆ ಮೇಕಪ್ ಪ್ರಾಕ್ಟೀಸ್ ಮಾಡ್ತಾ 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 ನಿಮ್ಮ ಮಿಸ್ಟೇಕ್ಸ್ ಗೊತ್ತಾಗುತ್ತೆ. ಸೊ ಇವತ್ತು ಮಾಡಿರೋ ಮಿಸ್ಟೇಕ್ ನೀವು ನಾಳೆ ಮಾಡಲ್ಲ, ನಾಳೆ ಮಾಡೋ ಮಿಸ್ಟೇಕ್ಸ್ ನಾಡಿದ್ದು ಮಾಡಲ್ಲ. So practice is really really important. So okay, ನಾನು ಲಕ್ಷಾಂತರ ರೂಪಾಯಿ ಕೊಟ್ಟು ಕೋರ್ಸ್ ಮಾಡಿಬಿಟ್ಟಿದ್ದೀನಿ, ಲಕ್ಷಾಂತರ ರೂಪಾಯಿ ಕೊಟ್ಟು ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ ಪ್ರಾಡಕ್ಟ್ಸ್ಗೆ, ನಾನು ಯಾಕೆ ಫ್ರೀ ಮೇಕಪ್ ಮಾಡಲಿ ಅಂದರೆ, definitely this is not going to work out, guys. So for example, ಒಂದು ಸೋಪ್ ಅಂತ ತಿಳ್ಕೊಳ್ಳಿ. ಒಂದು ಸೋಪ್ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಫ್ಯಾಕ್ಟ್ರಿಲಿ ಅಂದರೆ, ಸೊ ನಾನು ಮ್ಯಾನುಫ್ಯಾಕ್ಚರ್ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾನು ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀನಿ, ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಜನರು ಬಂದು ತೊಗೊಬೇಕು ಅಂದರೆ, ನೋ, ಯಾರು ಬಂದು ತೊಗೊಳಲ್ಲ. ನೀವು ಮಾರ್ಕೆಟಿಂಗ್ ಮಾಡಬೇಕು, ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಜನರಿಗೆ. ಓಕೆ, ನೀವು ಈ ಕಂಪ್ನಿ ಸೋಪ್ ಮ್ಯಾನುಫ್ಯಾಕ್ಚರ್ ಆಗಿದೆ, ಮಾರ್ಕೆಟಿಗೆ ಬಂದಿದೆ, ಸೊ ಈ ಥರ ಒಂದು ಸೋಪ್ ಇದೆ ಅಂತ ಗೊತ್ತಾಗಬೇಕು ಅಂದರೆ ನೀವು ಅಡ್ವರ್ಟೈಸ್ಮೆಂಟ್ ಮಾಡಬೇಕು, ಅದಕ್ಕೆ ಖರ್ಚು ಮಾಡಬೇಕು. ಸೊ ಮಾರ್ಕೆಟಿಂಗ್ ಮಾಡಬೇಕು. ಸೊ ಅದಕ್ಕೆ ಮೌತ್ ಟು ಮೌತ್ ಆಗಿರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಅದಕ್ಕೂ ಖರ್ಚು ಮಾಡಬೇಕು. ಸೊ ನೀವು ಖರ್ಚು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ನಿಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ನ ಖರ್ಚು ಮಾಡಿ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ. ಎರಡನೇದು, ಮೇಕಪ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಹೇರ್ ಸ್ಟೈಲ್ ಬಗ್ಗೆ ಕೆಲವರು ಕಾನ್ಸಂಟ್ರೇಟ್ ಮಾಡಲ್ಲ. So first of all, makeup ಎಷ್ಟು ಇಂಪಾರ್ಟೆಂಟ್, ಹೇರ್ ಸ್ಟೈಲ್ is ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್. ಸೊ ನಾನು ಮಾಡಿದ ತಪ್ಪದು. ಸ್ಟಾರ್ಟಿಂಗಲ್ಲಿ ನಾನು makeup important, hair style important ಅಲ್ಲ, ಸೊ ಹೇರ್ ಸ್ಟೈಲ್ ಆಮೇಲೆ ಕಲಿಯೋಣ ಬಿಡು, ಹೆಂಗೋ ಒಂದಾಗುತ್ತೆ ಬಿಡು. ನೋ, ಇವೆಂಚುಲಿ ನನಗೆ ಏನು ಗೊತ್ತಾಯ್ತು ಅಂದರೆ, ಮೇಕಪ್ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀನಿ, ಲುಕ್ ಯಾಕೋ ಅಷ್ಟು ಚೆನ್ನಾಗಿ ಬರ್ತಾ ಇಲ್ವಲ್ಲ, ಬೇರೆಯವ್ರದ್ದೆಲ್ಲ ನಾನು ಅವಾಗ ನ್ಯೂ ಕಮರ್ ಆಗಿದ್ದೆ ಒಂದು 6 ವರ್ಷದಿಂದ. ಸೊ ಬೇರೆಯವ್ರದ್ದೆಲ್ಲ ನೋಡಿದಾಗ ಇವ್ರದ್ದು ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನಾನು ಇದೇ ಥರ ಮೇಕಪ್ ಮಾಡ್ತಾ ಇದೀನಿ, ಬಟ್ ಯಾಕೆ ಆ ಥರ ಔಟ್ಕಮ್ ಬರ್ತಾ ಇಲ್ಲ ಅನ್ಸುತ್ತೆ. ಹೇರ್ ಸ್ಟೈಲ್, ಮೇಕಪ್, ಕಾಸ್ಟ್ಯೂಮ್, ಅದಕ್ಕೆ ಹಾಕೋ ಜ್ಯುವೆಲ್ರಿ ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವೆಂಚುಲಿ ನಾನು ಇದು ಕಲ್ತಿದ್ದು. ಸೊ ಇನಿಷಿಯಲಿ ನನಗೆ ಮೇಕಪ್ ಒಂದು ಚೆನ್ನಾಗಿದ್ರೆ ಸಾಕಪ್ಪ ಅನಿಸ್ತಿತ್ತು. ನೋ, ಮೇಕಪ್ ಎಷ್ಟು ಇಂಪಾರ್ಟೆಂಟ್, ಹೇರ್ ಸ್ಟೈಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್, ಕಲೀರಿ. ಸೊ ಲೇಟರ್ ಆನ್ ನೀವು ಅಸಿಸ್ಟೆಂಟ್ನ ಹೈಯರ್ ಮಾಡ್ಕೊಳ್ಳೋ ಲೆವೆಲ್ಗೆ ಬೆಳೆದ್ರೆ ವೆಲ್ ಆ್ಯಂಡ್ ಗುಡ್. ನಾನಂತೂ ಸ್ಟಾರ್ಟಿಂಗಲ್ಲಿ ಮೇಕಪ್, ಹೇರ್, ಸ್ಯಾರಿ ಎಲ್ಲ ನಾನೇ ಮಾಡ್ತಾ ಇದ್ದೆ. ಪರ್ ಪರ್ಸನ್ ₹500 ಇಸ್ಕೊಂಡು ಕೂಡ ನಾನು ವರ್ಕ್ ಮಾಡಿದ್ದೀನಿ. ಸೊ ಇವತ್ತು my earning is like very nice, very good, touch wood, <laughs> yeah. So ಇದು ಬಿಟ್ಟರೆ ನೆಕ್ಸ್ಟು ಅದೇ ನಾನು ಹೇಳಿರೋ ಥರ ಶೂಟ್ಸ್ ಮಾಡಿಸ್ಬೇಕು. ಫೋಟೋ ಶೂಟ್ಸ್ ಮಾಡಿಸಿ. ರಿಸೆಪ್ಷನ್ ಲುಕ್ ಮಾಡ್ತೀರಾ ಮಾಡಿ, ಮುಹೂರ್ತಮ್ ಲುಕ್ ಮಾಡ್ತೀರಾ ಮಾಡಿ, ಪಾರ್ಟಿ ಲುಕ್ ಮಾಡ್ತೀರಾ ಮಾಡಿ, SFX makeup ಮಾಡ್ತೀರಾ ಮಾಡಿ. ಸೊ ಇದನ್ನೆಲ್ಲ different different makeup looks try ಮಾಡಿ, ನೀವು ಫೋಟೋ ಶೂಟ್ ಮಾಡಿಸಿ. ಆ ಫೋಟೋಸ್ನ ನೀವು ಪ್ರೊಫೈಲಲ್ಲಿ ಅಪ್ಲೋಡ್ ಮಾಡಿದಾಗ ಪೀಪಲ್ will know ನೀವು ಈ ಥರನೂ ಮೇಕಪ್ ಮಾಡ್ತೀರಾ, ಓಕೆ ನೀವು ಇಷ್ಟು ಚೆನ್ನಾಗಿ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. So that it is called portfolio building. ನೀವು ಕೋರ್ಸ್ ಕಲ್ತಿದ ತಕ್ಷಣ ಸರ್ಟಿಫಿಕೇಶನ್ ಮುಂಚೆ ಪೋರ್ಟ್ಫೋಲಿಯೋ ಫೋಟೋಶೂಟ್ ಮಾಡ್ತೀರಲ್ಲ, ಅದಷ್ಟೇ ಪೋರ್ಟ್ಫೋಲಿಯೋ ಅಲ್ಲ. ಪೋರ್ಟ್ಫೋಲಿಯೋ ಅಂದ್ರೆ ಏನು ಅಂದ್ರೆ ನೀವು ಪ್ರೊಫೈಲ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ತಿರಲ್ಲ. ನಾನು ಇವತ್ತಿಗೂ ಫ್ರೀ ಇದ್ದಾಗೆಲ್ಲ do shoots ಮಾಡಿಸ್ತೀನಿ, ಮಾಡೆಲ್ನ ಕರೆಸ್ತೀನಿ, ಮೇಕಪ್ ಮಾಡ್ತೀನಿ, ಕಾಸ್ಟ್ಯೂಮ್ ತರಿಸ್ತೀನಿ, ಜ್ಯುವೆಲ್ರಿ ಹಾಕ್ತೀನಿ. ಸೊ ನನಗೆ ಯಾವ ಥರ ತಲೆಯಲ್ಲಿರುತ್ತೆ ಆ ಥರ ಲುಕ್ ಕ್ರಿಯೇಟ್ ಮಾಡಿ ಫೋಟೋಶೂಟ್ ಮಾಡಿಸ್ತೀನಿ. ಸೊ ನನಗೆ ಅಗತ್ಯ ಇಲ್ಲ, ಬಟ್ ಆದ್ರೂ ನಾವು ಏನಕ್ಕೆ ಮಾಡ್ತೀವಿ ಅಂದರೆ so people should know. So ಟ್ರೆಂಡಿಂಗಲ್ಲಿ ಯಾವ್ದಾವ್ದು ಇದೆ ಇವಾಗ, nude makeups, nude lips, nude eye makeups ಎಲ್ಲ ಟ್ರೆಂಡಲ್ಲಿದೆ. ಸೊ ಆ ಥರ ಬ್ರೈಡ್ಸ್ ಗೆ ಇಷ್ಟ ಆಗದಿದ್ದಾಗ ನಾವು ಆ ಥರ ಶೂಟ್ಸ್ ಮಾಡಿ ಅಪ್ಲೋಡ್ ಮಾಡಿದಾಗ people who opt for nude looks ಅವ್ರು ನೋಡಿ ಇಷ್ಟಪಟ್ಟಾಗ ಅವ್ರು ನಮ್ಮನ್ನ ಬುಕ್ ಮಾಡ್ತಾರೆ. So this is also kind of marketing. So social ಮೀಡಿಯಾದಲ್ಲಿ ಇರ್ತೀರಾ, ಜಸ್ಟ್ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ ಬಯೋ ಹಾಕ್ಬಿಟ್ಟು ನಿಜವಾಗ್ಲೂ ಅಮಾವಾಸ್ಯೆಗೋ ಪೂರ್ಣಿಮೆಗೋ ಇಲ್ಲ ವಾರಕ್ಕೊಂದ್ಸಲಿನೋ ಆನ್ಲೈನ್ ಬಂದ್ಬಿಟ್ಟು ನೀವು ಯಾರ್ದೋ ಒಂದು ಪೋಸ್ಟ್ ಲೈಕ್ ಮಾಡಿ ಏನೋ ಒಂದು ಫೋಟೋ ಅಪ್ಲೋಡ್ ಮಾಡೋದ್ರಿಂದ ಏನೂ ಆಗಲ್ಲ. 24 ಅವರ್ಸ್ ನೀವು ಆನ್ಲೈನ್ ಇರಬೇಕು. ಕ್ಲೈಂಟ್ಸ್ ಮೆಸೇಜ್ ಮಾಡ್ತಾರೆ, ಅಪ್ರೋಚಸ್ ಬರುತ್ತೆ, ಎಂಕ್ವೈರೀಸ್ ಬರುತ್ತೆ, ನೀವು ಅದಕ್ಕೆ ರಿಪ್ಲೈ ಮಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು ಆ್ಯಂಡ್ ಸ್ಟೋರೀಸ್ ಹಾಕಬೇಕು. ನಾನು ಹೇಳಿದ್ನಲ್ಲ, ಪ್ರಾಕ್ಟೀಸ್ ಮಾಡಿರೋ ಪೋಸ್ಟ್ಗಳನ್ನ ಡೈಲಿ ನೀವು ಅಪ್ಲೋಡ್ ಮಾಡಬೇಕು. ಸೊ that available ಇದ್ದಾರೆ ಇವರು, ಇನ್ನ ಕಾಂಪಿಟೇಷನ್ ಇದ್ದಾರೆ. ಸೊ ಇವರು ಲೈಕ್ ಜನ ಮರ್ತೋಗ್ತಾರೆ ಬೇಗ. ಸೊ ನೀವು ಸರ್ಟಿಫಿಕೇಟ್ ತೊಗೊಂಡಿದ ತಕ್ಷಣ ಮೇಕಪ್ ಆರ್ಟಿಸ್ಟ್ ಆಗಿದ್ದೀರಾ, ನೋ, ಇದೆಲ್ಲ ಮಾಡಬೇಕು. ಸೊ ಇದ್ರ ಜೊತೆಗೆ ಟೈಮ್, ನಮ್ಮ ಮೇಕಪ್ ಆರ್ಟಿಸ್ಟ್ಗಳ ಟೈಮ್ ಹೆಂಗಿರುತ್ತೆ ಅಂದರೆ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ 4 ಗಂಟೆ 5 ಗಂಟೆಗಿತ್ತು ಅಂದರೆ ಡೆಫಿನೆಟ್ಲಿ ನೀವು ಅಲ್ಲಿ ಒಂದು ಅರ್ಧ ಗಂಟೆ ಮುಂಚೆ ಇರಬೇಕು. ಸೊ 4 ಗಂಟೆಗೆ ಮುಹೂರ್ತ ಇದೆ ಅಂದರೆ ಅಲ್ಲಿ 3:30ಗೆ ಅಲ್ಲಿ ಇರಬೇಕು. ನೀವು 3:30ಗೆ ಅಲ್ಲಿ ಇರಬೇಕು ಅಂದರೆ ಈ ಮನೆಯಲ್ಲಿ ನೀವು ಅಟ್ಲೀಸ್ಟ್ ಒಂದು 2:30ಗೆ ಎದ್ದೊಳ್ಬೇಕು. ಸೊ 2:30ಗೆ ಎದ್ದಾಗ 3 ಗಂಟೆಗೆ ರೆಡಿ ಆಗ್ತೀರಾ, 3 ಗಂಟೆಗೆ ಬಿಟ್ಟರೆ 3:30ಗೆ ಅಲ್ಲಿ ಇರ್ತೀರಾ. 1 ಅವರ್ 2 ಅವರ್ ಏನಾದ್ರು ಲೊಕೇಶನ್ ಇದ್ದರೆ ಇನ್ನು ಬೇಗ ಏಳ್ಬೇಕಾಗುತ್ತೆ. ರೆಡಿ ಇದ್ದೀರಾ? ಸೊ ಎಸ್, ಇದನ್ನು ಥಿಂಕ್ ಮಾಡಬೇಕು.
Timings, ಮನೇಲಿ ಸಪೋರ್ಟಿವ್ ಆಗಿರಬೇಕು, ಹಸ್ಬೆಂಡ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸಪೋರ್ಟಿವ್ ಆಗಿರಬೇಕು. ಇದು ತುಂಬಾನೇ ಲೈಕ್ ಬೇರೆ ವರ್ಕ್ ಥರ ಅಲ್ಲ, ಸ್ವಲ್ಪ ತುಂಬಾನೇ ಚಾಲೆಂಜಿಂಗ್ ಆ್ಯಂಡ್ ಸ್ಯಾಕ್ರಿಫೈಸ್ ಮಾಡಬೇಕು ನಿಮ್ಮ ಫ್ಯಾಮಿಲಿ ಟೈಮ್ನ. ಆ್ಯಂಡ್ ಇನ್ನೊಂದೇನಂದರೆ, most of the time you can't attend your own events, ಆ ಥರ ಆಗ್ಬಿಟ್ಟಿರುತ್ತೆ. ಲೈಕ್ ನೀವೇನಾದರೂ ತುಂಬ ಒಳ್ಳೆ ಮೇಕಪ್ ಆರ್ಟಿಸ್ಟ್ ಆಗಿದ್ರೆ, ಇಲ್ಲ ಬುಕಿಂಗ್ಸ್ ಬರ್ತಾ ಇದೆ, ಗಾಡ್ ವಿಲ್ಲಿಂಗ್, ಒಳ್ಳೆ ವರ್ಕ್ ಇದ್ರೆ, ನಿಮ್ಮದು ವರ್ಕ್ಸ್ ಇದ್ದಾಗ ತುಂಬಾ ಲೈಕ್ ಪರ್ಸನಲ್ ಇವೆಂಟ್ಸ್ ಅಟೆಂಡ್ ಮಾಡಲಿಕ್ಕೆ ಆಗಲ್ಲ. 24 hours you should be like makeup artist ಆಗ್ಬಿಟ್ಟಿರಬೇಕು, ತುಂಬ ಡೆಡಿಕೇಟೆಡ್ ಆಗಿರಬೇಕು. ಸೊ ಇದಕ್ಕೆ ರೆಡಿ ಇದ್ರೆ ಗೋ ಅಹೆಡ್. ಸೊ ಇದನ್ನ ಬಿಟ್ಟು ಇನ್ನ ಏನಂದ್ರೆ, ತುಂಬಾ ಲಾಯಲ್ ಆಗಿ ಹಾನೆಸ್ಟಿ ಆಗಿರ್ಬೇಕು. ಕ್ಲೈಂಟ್ ರಿಚ್ಚಾ, ಕ್ಲೈಂಟ್ ಪೂರಾ, ಮಿಡಲ್ ಕ್ಲಾಸಾ, ಅವ್ರು ಪೇ ಮಾಡಕ್ ರೆಡಿ ಇದ್ದಾರಾ, ಪೇ ಮಾಡಕ್ ರೆಡಿ ಇಲ್ವಾ, ಇದನ್ನ ಯಾವುದು ನೀವು ಕನ್ಸಿಡರ್ ಮಾಡಬಾರ್ದು. ನಿಮ್ಮ ವರ್ಕ್ಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಾ ಅಷ್ಟನ್ನ ಹೇಳಬೇಕು. ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡಬೇಕು. ಹಾನೆಸ್ಟಿ ಇರಬೇಕು ನಿಮ್ಮ ವರ್ಕಲ್ಲಿ. ಆ್ಯಂಡ್ ನಿಮ್ಮ ಪ್ರಾಡಕ್ಟ್ಸ್ ಆಗಿರ್ಬೋದು, ನಿಮ್ಮ ಸ್ಕಿಲ್ಸ್ ಆಗಿರ್ಬೋದು, ನಿಮ್ಮ ಟೆಕ್ನಿಕ್ಸ್ ಆಗಿರ್ಬೋದು, ಒಬ್ಬರು ಏನೋ ಸ್ವಲ್ಪ ಕಡಿಮೆ ಕೊಟ್ಟರು, ಇನ್ನೊಬ್ರು ಏನೋ ಸ್ವಲ್ಪ ಜಾಸ್ತಿ ಕೊಟ್ಟರು ಅನ್ನೋದ್ರಿಂದ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ನಿಮ್ಮ ವರ್ಕಲ್ಲಿ ಕಾಂಪ್ರಮೈಸ್ ಆಗಬೇಡಿ. 50,000 ಕೊಡೋರ್ಗು ಲೈಕ್ ವರ್ಕ್ ಅಷ್ಟೇ ಚೆನ್ನಾಗಿರ್ಬೇಕು, ಮೇ ಬಿ ಪ್ರಾಡಕ್ಟ್ಸಲ್ಲಿ ವೇರಿ ಆಗಿರ್ಬೋದು. 5,000 ಕೊಡೋರ್ಗು ಅದೇ ಥರ ಫಿನಿಶಿಂಗ್ ಬರಬೇಕು, ಅಂದರೆ ಪ್ರಾಡಕ್ಟ್ಸಲ್ಲಿ ವೇರಿಯೇಷನ್ ಆಗ್ಬೋದು. ಲೈಕ್ ಕಾಂಪ್ರಮೈಸ್ ಆಗಬೇಡಿ. ಕ್ವಾಲಿಟಿ ಆಫ್ the ಸರ್ವಿಸಲ್ಲಿ ಕಾಂಪ್ರಮೈಸ್ ಆಗಬೇಡಿ. Maybe there will be some variations in long lasting and products, but ಕ್ವಾಲಿಟಿಯಲ್ಲಿ ಯಾವತ್ತೂ ಕೇರ್ಲೆಸ್ ಆಗಿ ಕಾಂಪ್ರಮೈಸ್ ಆಗಬೇಡಿ. ಇನ್ನೊಂದು ಮೇನ್ ವಿಷಯ ಏನಂದ್ರೆ, ನಾನು ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ ಮಾಡಿದ್ದೀನಿ, ಪ್ರಾಡಕ್ಟ್ಸ್ಗಾಗಿರ್ಬೋದು, ಕೋರ್ಸ್ಗಾಗಿರ್ಬೋದು, ತುಂಬಾನೇ ಖರ್ಚು ಮಾಡಿದ್ದೀನಿ. ನನಗೆ ಪರ್ ಸೆಷನ್ 10Kನೇ ಬೇಕು, ಪರ್ ಸೆಷನ್ ನನಗೆ 20Kನೇ ಬೇಕು, ನನ್ನ ಪ್ಯಾಕೇಜ್ ಇರೋದೇ 25K, ನಾನು ಅದಕ್ಕಿಂತ ಕಡಿಮೆ ಮಾಡಲ್ಲ. No, no darling, it's not going work out. 500ಇಂದನೂ ನೀವು ಕೆಲಸ ಮಾಡಬೇಕು. ಸೊ ಅವಾಗಲೇ ನಿಮಗೆ, when you run behind money in the start itself, ನಿಮಗೆ ವರ್ಕ್ ಯಾರು ಕೊಡಲ್ಲ. ಫಸ್ಟ್ ಆಫ್ ಆಲ್, ತುಂಬ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ಗಳೇ ಇವಾಗ ತುಂಬ ರೀಸನಬಲ್ ರೇಂಜಲ್ಲಿ ಚಾರ್ಜಸ್ ಮಾಡ್ತಿರ್ಬೇಕಾದ್ರೆ, ನ್ಯೂ ಕಮರ್ ಆಗಿ, so obviously it's a human tendency, newcomer ಆಗಿದ್ರೆ ಸ್ವಲ್ಪ ಕಡಿಮೆ ಮಾಡಿ, ಸ್ಕಿಲ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಇಲ್ಲ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕಡಿಮೆ ಅಲ್ವಾ, ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಬ್ವಿಯಸ್ಲಿ ನ್ಯೂ ಕಮರ್ಸ್ ಅಂದ ತಕ್ಷಣ ನಾನು I am not telling no ಅಂತ ನಾನು ಕೇರ್ಲೆಸ್ ಮಾಡ್ತಾ ಇಲ್ಲ. That is human tendency, clients ಆ ಥರ ಥಿಂಕ್ ಮಾಡ್ತಾರೆ. ಸೊ ಅದರಿಂದ ತುಂಬ ದುಡ್ಡು ದುಡ್ಡು ಅಂತ ನಾನು ಇಷ್ಟೇ ಚಾರ್ಜ್ ಮಾಡೋದು, ನನಗೆ ಇಷ್ಟೇ ಬೇಕು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಡಿ ದಯವಿಟ್ಟು. ನಾನು ಇವತ್ತೇನು ಮಾಡಿದ್ದೀನಿ, ನಾಳೆ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು, ನಾಡಿದ್ದು ನಾಳೆ ಮಾಡಿದ್ದಕ್ಕಿಂತ ಚೆನ್ನಾಗಿರ್ಬೇಕು ಅಂತ ವರ್ಕ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರೆ It's like madness. Work ಮೇಲೆ ಮ್ಯಾಡ್ನೆಸ್ ಇದ್ರೆ ಡೆಫಿನೆಟ್ಲಿ ನಿಮಗೆ ಗೊತ್ತೇ ಆಗಲ್ಲ ಎಲ್ಲಿಂದ ಎಲ್ಲಿ ಹೋಗ್ತೀರಾ ಅಂತ. ಸೊ ಫಾರ್ ಎಕ್ಸಾಂಪಲ್, ನಾನು I never thought like makeup artist ಆಗಬೇಕು ಅಂತ ನನ್ನ ಪ್ಲ್ಯಾಂಡ್ ಅಲ್ಲ, it just happened. So ನಾನು ಸ್ಟಾರ್ಟಿಂಗಲ್ಲಿ ಏನೇನು ಮಾಡ್ತಿದ್ದೆ, okay 500, okay 1K, okay 2K, okay, ಆ ಥರ ವರ್ಕ್ ಮಾಡ್ತಾ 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 ನನಗೆ ಎಷ್ಟು ಪ್ರಾಕ್ಟೀಸ್ ಆಯಿತು ಅಂದರೆ, ಎಷ್ಟು ಮಿಸ್ಟೇಕ್ಸ್ನ ಕರೆಕ್ಷನ್ ಮಾಡ್ಕೊಂಡೆ ಅಂದರೆ, ಸ್ಟಾರ್ಟಿಂಗಲ್ಲಿ ಹೆಸಿಟೇಷನ್ ಆಗಿರ್ಬೋದು, ಭಯ ಆಗಿರ್ಬೋದು, ಯಾವುದೇ ಸ್ಕಿನ್ ಟೈಪ್ಗಳು ನಾನು ಮಾಡ್ತೀನಿ. ಇವಾಗ ಡಾರ್ಕ್ ಸ್ಕಿನ್ ಅಂದ ತಕ್ಷಣ ಹೆದರ್ಕೋತಾರೆ ಕೆಲವರು, ಅಯ್ಯೋ ನಾನು ಮಾಡಲ್ಲಪ್ಪ, ನಂಗೆ ಸೆಟ್ ಆಗಲ್ಲ, ನಂಗೆ ಮಾಡೋಕ್ಕಾಗಲ್ಲ, ನಂಗೆ ಕಾನ್ಫಿಡೆನ್ಸೇ ಇರಲ್ಲ. ನಂಗೆ ಡಾರ್ಕ್ ಸ್ಕಿನ್ ಬಂದರೆ ನಂಗೆ ತುಂಬ ಸ್ಯಾಟಿಸ್ಫೈಡ್ ಆಗಿ ಮಾಡ್ತೀನಿ, ತುಂಬ ಹ್ಯಾಪಿಯಾಗಿ ಮಾಡ್ತೀನಿ, ನಂಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಸೊ ಇವಾಗ ಒಂದು ಕ್ಲೈಂಟ್ನ ನೋಡಿದ ತಕ್ಷಣ ಅವ್ರಿಗೆ ಯಾವ ಶೇಡ್ ಫೌಂಡೇಶನ್ ಸೆಟ್ ಆಗ್ಬೋದು ಅಂತ ನಾನು ಸ್ವ್ಯಾಚ್ ಮಾಡಲ್ಲ, ನಾನು ಏನು ಟ್ರೈ ಮಾಡಲ್ಲ. I just take it out direct one shade of foundation. ಇಲ್ಲ ಕರೆಕ್ಟ್ ಶೇಡ್ ಆಗಲ್ಲ ಅಂದರೆ ಇದೆರಡು ಮಿಕ್ಸ್ ಮಾಡಿದ್ರೆ ಈ ಶೇಡ್ ಕ್ರಿಯೇಟ್ ಆಗುತ್ತೆ ಅಂತ ನನಗೆ ಆಲ್ರೆಡಿ ಐಡಿಯಾ ಇರುತ್ತೆ. ಸೊ ಆ ಥರ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾಡ್ತಾ. ಸೊ ಸ್ಟಾರ್ಟಿಂಗಲ್ಲಿ ನೀವು ದುಡ್ಡು ಹಿಂದೆ ಹೋಗ್ದೇನೆ ಬರೀ ವರ್ಕ್ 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 ಅಂತ ನೀವು ಫೋಕಸ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಮ ವರ್ಕೇ like it will be an another level earning. ನೀವು ಏನು ನನಗಿಷ್ಟೇ ಬೇಕು, ಇಷ್ಟೇ ದುಡಿಬೇಕು ಅಂತಿರ್ತೀರಾ, ಸೊ ಅಷ್ಟೇ ದುಡಿತೀರಾ. ಸೊ ಸ್ಟಾರ್ಟಿಂಗಲ್ಲಿ ನೀವು ಎಷ್ಟು ವರ್ಕ್ ವರ್ಕ್ ಅಂತಿರ್ತೀರಾ ಅಷ್ಟು ಒಳ್ಳೆಯದು. ತುಂಬ ಕಾಸ್ಟ್ಲಿ ಪ್ರಾಡಕ್ಟ್ಸ್ಗೆ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡ್ಬಿಟ್ಟಿರ್ತೀರಾ, ತುಂಬ ಟೆನ್ಷನಲ್ಲಿ ಇರ್ತೀರಾ. ಈ 1 ಲಕ್ಷ ಆಗ್ಬಿಟ್ಟಿದೆ, 1.5 ಲಕ್ಷ ಆಗ್ಬಿಟ್ಟಿದೆ, 2 ಲಕ್ಷ ಆಯಿತು, ನಾನು ಇನ್ನು ಫ್ರೀ ಮೇಕಪ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ, ಪ್ರಾಡಕ್ಟ್ಸ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅದರಲ್ಲೇ ಎಡವು ಬಿಟ್ಟಿರ್ತೀರ. ಸೊ ನಾನೇನು ಹೇಳೋದು ಅಂದರೆ, ಕಾಸ್ಟ್ಲಿ ಪ್ರಾಡಕ್ಟ್ ಇದ್ರೇ ಒಳ್ಳೆ ಮೇಕಪ್ ಮಾಡ್ಬೋದು ಅಂತ ಅನ್ನೋದು ಒಂದು ರಾಂಗ್ ನೋಷನ್ ಅಂತ ಅನಿಸುತ್ತೆ. ಸೊ ನಿಮ್ಮ ಕೈಯಲ್ಲಿ ಸ್ಕಿಲ್ ಇದ್ದರೆ, ಟೆಕ್ನಿಕ್ ಇದ್ದರೆ, ಟ್ಯಾಲೆಂಟ್ ಇದ್ದರೆ ಡೆಫಿನೆಟ್ಲಿ ನೀವು ಯಾವ ಥರ ಪ್ರಾಡಕ್ಟ್ ಕೊಟ್ಟರು ನೀವು ಮೇಕಪ್ ಮಾಡ್ತೀರಾ. ಸೊ ಸ್ಟಾರ್ಟಿಂಗಲ್ಲಿ ನಾನು ಏನು ಹೇಳ್ತಾ, ಡೂಪ್ಲಿಕೇಟ್ ಪ್ರಾಡಕ್ಟ್ ಯೂಸ್ ಮಾಡಿ, ಡಬ್ಬಾ ಪ್ರಾಡಕ್ಟ್ ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಅಫೋರ್ಡಬಲ್ ರೇಂಜಲ್ಲಿ ನಿಮಗೆ ತುಂಬ ಒಳ್ಳೊಳ್ಳೆ ಬ್ರ್ಯಾಂಡ್ಸಲ್ಲಿ ಪ್ರಾಡಕ್ಟ್ಸ್ ಇದೆ. ನಿಮ್ಮ ಕಿಟ್ ಸ್ವಲ್ಪ ಅಫೋರ್ಡಬಲ್ ರೇಂಜಲ್ಲೇ ಪ್ರಾಡಕ್ಟ್ಸ್ನ ಗ್ಯಾದರ್ ಮಾಡಿ ಕಿಟ್ ತಯಾರು ಮಾಡ್ಕೊಳ್ಳಿ. ಅದಾದಮೇಲೆ ಇವೆಂಚುಲಿ ನೀವು ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಿಮ್ಮ ಕಿಟ್ಟಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟೇ ತುಂಬ ಇನ್ವೆಸ್ಟ್ ಮಾಡ್ಬಿಟ್ಟು ಟೆನ್ಷನಲ್ಲೇ ನೀವು ಏನು ಮಾಡೋಕ್ಕೆ ಹೋಗಲ್ಲ, ಬಿಟ್ಬಿಡ್ತೀರಾ, ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ. ಸೊ ಆ ಥರ ಮಾಡ್ಕೊಬೇಡಿ, ಪ್ಯಾಷನ್ ಇರಬೇಕು ಫಸ್ಟ್ ಆಫ್ ಲೈಕ್. ಲಾಸ್ಟ್ಲಿ ನಾನು ಏನು ಹೇಳೋದು ಅಂದರೆ, ಲೈಕ್ ಬರೀ ಓಕೆ ನಾನು ದುಡಿಬೇಕು, ನನಗೆ ಇದು ವರ್ಕೌಟ್ ಆಗ್ತಾಯಿಲ್ಲ, ನಾನು ಮೇಕಪ್ ಕಲ್ತ್ಬಿಡ್ತೀನಿ, ನನಗೆ ಅದರಿಂದ ಸಖತ್ತಾಗಿ ದುಡ್ಡು ಬರುತ್ತೆ, ತಿಂಗ್ಳಿಗೆ ಒಂದು 2 ಮೇಕಪ್ ಬುಕಿಂಗ್ ಸಿಕ್ಕಿದ್ರೆ ಸಾಕು, ನಾನು ಒಂದು 40,000 50,000 ಸಂಪಾದನೆ ಮಾಡಿಬಿಡ್ಬೋದು ಅಂತ ಬರಬೇಡಿ ದಯವಿಟ್ಟು. ಮೇಕಪ್ ಅಂದರೆ ಇಷ್ಟ ಇರಬೇಕು. ನನಗೆ ಮೇಕಪ್ ಇಷ್ಟ ಇಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ನಿಮ್ಗೆ ಕೋಪ ಬರಬೇಕು, ಆ ಥರ ಲವ್ ಇರಬೇಕು ಮೇಕಪ್ ಮೇಲೆ. ಸೊ ಪ್ಯಾಷನ್ ಇರಬೇಕು. ಸೊ ನಿದ್ದೆ ಕೆಡೋಕ್ಕೆ ನಿಮ್ಮ ಫ್ಯಾಮಿಲಿ ಟೈಮ್, ಪರ್ಸ್ನಲ್ ಟೈಮ್ ಎಲ್ಲದಕ್ಕೂ ನೀವು ರೆಡಿ ಇರಬೇಕು. And very very judgmental ಜಾಬ್ಗೆ ಪೇಷನ್ಸ್ ಎಷ್ಟು ಬೇಕು ಅಂದರೆ, ನೀವು ಮೇಕಪ್ ಮಾಡ್ತಿರ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ನೋಡಿ, ಮೇಕಪ್ ಸ್ಟಾರ್ಟಿಂಗಲ್ಲಿ ತುಂಬಾ ಡಿಫ್ರೆಂಟಾಗಿ ಕಾಣುತ್ತೆ. ಫಿನಿಶಿಂಗ್ ಟೈಮಲ್ಲೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಟ್ರಸ್ಟ್ the process ಅಂತಾರಲ್ಲ, ಆ ಥರ. ಸೊ ಮೇಕಪ್ ಮಾಡ್ತಿರ್ಬೇಕಾದ್ರೆ ತುಂಬ ಜನ ಬಂದು ಕಾಮೆಂಟ್ ಮಾಡ್ತಾರೆ, ಇದು ಜಾಸ್ತಿ ಆಗೋಯ್ತಲ್ಲ, ಇದು ಕಡಿಮೆ ಆಗೋಯ್ತಲ್ಲ, ಏನಿದು ಹಿಂಗಿದೆ, ಏನಿದು ಹಂಗಿದೆ, ಹಿಂಗೆ ಮಾಡಬೇಕಿತ್ತು, ಹಂಗೆ ಮಾಡಬೇಕಿತ್ತು, ತುಂಬ ಓವರ್ ಮಾಡಬೇಡಿ, ಇದರೆಲ್ಲ ಕಾಮೆಂಟ್ಸ್ ಬರ್ತಾ ಇರುತ್ತೆ, ವೆರಿ ವೆರಿ ಕಾಮನ್. ಸೊ ಇದನ್ನೆಲ್ಲ ತುಂಬ ತಡ್ಕೊಬೇಕು, ಪೇಷನ್ಸ್ ತುಂಬ ಬೇಕು. ಯಾರ ಮಾತನ್ನು ಕೇಳ್ದೇನೆ, ಯಾರ ಕಾಮೆಂಟ್ಸ್ನು ಕಿವಿಗೆ ಹಾಕೊಳ್ದೇನೆ, ಯಾರಾದರೂ ಆಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ ನೀವು ಮಾರ್ಕೆಟಿಂಗಲ್ಲಿ ಆಗಿರ್ಬೋದು, ಅಡ್ವರ್ಟೈಸ್ಮೆಂಟಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆನ್ಲೈನಲ್ಲಿ ಇರೋದಾಗಿರ್ಬೋದು, ಕ್ಲೈಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡೋದಾಗಿರ್ಬೋದು, ಸೊ ಮೇಕಪ್ ಟ್ಯುಟೋರಿಯಲ್ ವೀಡಿಯೋಸ್ upload ಮಾಡೋದಾಗಿರ್ಬೋದು, ಸೊ ಕ್ಲೈಂಟ್ಸ್ ಜೊತೆ ತುಂಬ ಚೆನ್ನಾಗಿ ಕೈಂಡಾಗಿ, ಹಾನೆಸ್ಟಾಗಿ, ತುಂಬ ಸ್ವೀಟಾಗಿ ಮಾತಾಡೋದಾಗಿರ್ಬೋದು, ಅವರ ಹ್ಯಾಂಡಲ್ ಮಾಡೋದಾಗಿರ್ಬೋದು. ಅವ್ರು ಸ್ವಲ್ಪ ಪೇಷನ್ಸ್ ಕಳ್ಕೊಂಡ್ರು ನಾವು ಪೇಷನ್ಸ್ ಕಳ್ಕೊಳ್ದೆ ಅವ್ರ ಜೊತೆ ಇಂಟರಾಕ್ಟ್ ಮಾಡಿ ಅವ್ರನ್ನ ಸ್ಯಾಟಿಸ್ಫೈ ಮಾಡೋದಾಗಿರ್ಬೋದು. ಇದೆಲ್ಲ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಅದೇ ನಾನು ಹೇಳಿದ್ನಲ್ಲ, ದುಡ್ಡು ಎಸ್ ಬರುತ್ತೆ. ಸೊ ಲರ್ನ್ then earn ಅಂತಾರೆ, ಆ ಥರ first learn the makeup, then you can earn from it. So earn ಮಾಡೋಕ್ಕೆ ಮೇಕಪ್ ಅನ್ನ ಚಾಯ್ಸ್ ಮಾಡಬೇಡಿ, ಚೂಸ್ ಮಾಡಬೇಡಿ. So yes, this is it. Hope this video helped lot of people. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲೂ ಮೆಸೇಜ್ ಮಾಡ್ತಾ ಇರ್ತೀರಾ, 6 ತಿಂಗಳಾಯಿತು, 1 ವರ್ಷ ಆಯಿತು, 2 ತಿಂಗಳಾಯಿತು, ನನಗೇನು ಕೆಲಸ ಸಿಗ್ತಾ ಇಲ್ಲ, ನನಗೇನು ಅರ್ಥನೇ ಆಗ್ತಾ ಇಲ್ಲ, ನನಗೆ ಡಸ್ಕಿ ಸ್ಕಿನ್ ಸಿಕ್ಬಿಟ್ರೆ ಭಯ ಆಗ್ಬಿಡುತ್ತೆ, ಮೇಕಪ್ ಬೂದ್ ಬೂದಿ ಆಗ್ಬಿಡುತ್ತೆ, ಇದೆಲ್ಲ ಏನೇನೋ ಪ್ರಾಬ್ಲಮ್ಸ್ ಹೇಳ್ತಾ ಇರ್ತೀರ, ನನಗೆ ಅರ್ಥ ಆಗುತ್ತೆ. ಸೊ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಇನ್ನ ಏನಾದರೂ ಏನಾದರೂ ಏನ್ರ ಬಗ್ಗೆ ಆದರೂ ಕೇಳಬೇಕು, ಮೇಕಪ್ ಆರ್ಟಿಸ್ಟ್ ಆಗಿನೂ ಸರ್ಟಿಫೈಡ್ ಆಗಿನೂ ನಿಮ್ಗೆ ಏನು ವರ್ಕ್ ಆಗ್ತಾ ಇಲ್ಲ, ತುಂಬಾ ಬೇಜಾರಲ್ಲಿದ್ದೀರಾ, ನಿಮ್ಗೆ ಏನೋ ಟಿಪ್ಸ್ ಬೇಕು, ಹ್ಯಾಕ್ಸ್ ಬೇಕು, ಏನ್ರಲ್ಲಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಡೆಫಿನೆಟ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀನಿ. So until then, will meet in next video. Thank you for watching. Bye.